ಈಗ ಮಾವ ಇರ್ತಾರೆ ಎದುರುಗಡೆ ಆಯ್ತಾ?
ಹಾಂ
ಸೊ ನಿಮ್ ಗಂಡ ಎಲ್ಲೋ ಹೋಗಿರ್ತಾರೆ ಅಂತ ಅನ್ಕೊಳ್ಳಿ.
ಹಾಂ
ಸೊ ಈಗ ಅವ್ರು ಕಳ್ದೋಗ್ಬಿಟ್ಟಿದ್ದಾರೆ. ಸೊ ನೀವು ಎಮೋಷನಲ್ ಆಗಿ ಮಾಡ್ಬೇಕು, ಓಕೆನಾ?
ಹ್ಞೂ ಹ್ಞೂ ಮಾವಾರ, ನನ್ನ ಗಂಡ ಎಲ್ಲೋಗೇನು ಸಿಗುವಲ್ರಿ, ನಿಮಗೇನ್ರ ಹೇಳೋಗ್ಯಾನೇನವ? ಟೈಮ್ ನೋಡ್ರಿ, ರಾತ್ರಿ 12 ಆಗೈತಿ, ಇನ್ನೂ ಮನೆಗೆ ಬಂದಿಲ್ಲವ. ಸ್ವಲ್ಪ ನೀವರ ಫೋನ್ ಹಚ್ಚಿ ಕೇಳ್ರಲ್ಲ. ನನಗೆ ಅವ್ನು ಬಿಟ್ಟಿರಕ್ಕೆ ಆಗುದಿಲ್ರಿ ಮಾವಾರ. ಕುಡಿದು ಎಲ್ರ ಗಟ್ರದಾಗ ಬಿದ್ದಿದ್ದನ್ ಫೋನ್ ಹಚ್ಚಿ ಕರೀರಿ ಮಾವಾರ ಅವರಿಗೆ. ಇಲ್ಲಾಂದ್ರೆ ನಾನು ನೀವು ಹುಡ್ಕಾಕ್ ಹೋಗುನ್ರಿ ಅವ್ರಿಗೆ. ಬರೀ ಪೊಲೀಸ್ ಕಂಪ್ಲೇಂಟರ ಕೊಡುನ್ ಬರ್ರಿ.
ಈಗ ಇದನ್ನ ಕಾಮಿಡಿಯಾಗಿ ಮಾಡಿದ್ರೆ,
ಹಾಂ ಮಾವಾರ, ನನ್ನ ಗಂಡ ಕೆಟ್ಟ ಕುಡುಕ್ರಿ ಮಾರಾಯ. ಕುಡುದು ಎಲ್ರ ಗಟ್ರದಾಗ ಬಿದ್ನಂದ್ರ ಅವನು ಪೊಲೀಸ್ರ ಮನೆಗೆ ತಂದು ಕೊಡುದಿಲ್ಲ. ಹುಡುಕುದೇನು ಬೇಡ್ರಿ, ಇಲ್ಲೇ ಮನ್ಯಾಗ ಕುಂತ ನೋಡೋಣ ಎಷ್ಟೊತ್ತಿಗೆ ಬರ್ತಾನಂತೇಳಿ.
ಸೊ ಇದನ್ನ ನೆಗೆಟಿವ್ ಆಗಿ ಹೇಳೋದಾದ್ರೆ
ಮಾವಾರ, ನನ್ನ ಗಂಡ ಕೆಟ್ಟ ಕುಡುಕದಾನ, ಎಲ್ಲಿ ಕುಡಿದು ಗಟ್ರದಾಗ ಬಿದ್ದಿರ್ತಾನ ಗೊತ್ತಿಲ್ಲ. ಬಿಡ್ತಿರ ಬೀಳುವಳಕ ನಾವೇ ನನ್ ಕರ್ಯಾಕ ಹೋಗೋದು ಬೇಡ, ಸುಮ್ಮ ಮಕ್ಕೋರ್ ನೀವು.
ಸೂಪರ್. ಈಗ ಗಂಡ ಬರ್ತಾರೆ, ಓಕೆನಾ?
ಹಾಂ
ಸೊ ಗಂಡಂಗ್ ನೀವು ಬೈಬೇಕಾಯ್ತಾ?
ಹಾಂ ಏನ್ಲೇ ಬಾಡ್ಯಾ, ತಿಳಿದಿಲ್ಲ ನಿನಗ? ನಾವು ಎಷ್ಟಂತ ಕಾಯ್ಬೇಕು ನಿನ್ ಸಂಬಂಧ? ನೋಡಲ್ ಪಾಪ ಮಾವರ್ ಮಕ್ಕೊಲಾರ್ದ ನಿನ್ ಸಂಬಂಧ ಊಟ ಮಾಡ್ಲಾರ್ದ ಕುಂತಾರ. ನನ್ನ ಮೇಲೆ ನಿನಗೊಂದು ಸ್ವಲ್ಪ ಪ್ರೀತಿ ಇಲ್ಲ. ನಿನ್ನವು ನಿನಗೆ ತಿಳಿದೈತೆ ಇಲ್ಲ? ನಿನಗೆ ಮನ್ಷಾದಿ ಏನದಿ ನೀನೆ?
ವಾವ್, ಎಲ್ಲಿಂದ ಬಂತು ನಿಮಗೆ ಈ ಆಕ್ಟಿಂಗ್ ಅಂತ?
ಇದು
ಕಲೆ ಎಲ್ಲಿಂದ ಬಂತು?
ಕಲೆ ಅನ್ನೋಕಿನ್ನ ಇದು ನಮ್ಮ ಭಾಷೆ ಒಳಗೆ ಐತ್ರಿ. ನಾವೇನು ಮಾತಾಡ್ತೀವಲ್ಲ ನಿಮ್ಗೆ ಅದು ಆ್ಯಕ್ಟಿಂಗ್ ಅನ್ನಿಸ್ತೈತಿ. ಬಟ್ ನಮ್ಮ ಸೈಡ್ ಜನಕ್ಕಿದೆ, ಓ ಈಕಿ ಪ್ರಿಯಾ ಮಾತಾಡತ್ತಾಳದ ಅನ್ನೋ ಫೀಲ್.
ಓಕೆ ಓಕೆ, ಆ ಕಡೆ ಸೈಡು ಮಾತಾಡೋದೇ ಆಕ್ಟಿಂಗ್ ತರ.
ಎಸ್.
ಎಸ್, ಉತ್ತರ ಕರ್ನಾಟಕ ಅಂತ ಹೇಳಿದ ತಕ್ಷಣ ಖಡಕ್ ರೊಟ್ಟಿ ನೆನಪಾಗುತ್ತೆ, ಅಷ್ಟೇ ಖಡಕ್ ಜನ ಅಂತ ಹೇಳ್ತೀವಿ.
ಹಾಂ ಹಾಂ
ಸೊ ಅವ್ರು ಮಾತಾಡೋದೇ ನಮಗೆ ಬೈದಂಗಿರುತ್ತೆ.
ಹಾಂ
ಸೊ ನೀವು ಪ್ರಿಯಾ ಅವರು ಸಿಕ್ಕಾಪಟ್ಟೆ ರಫ ಅಥವಾ ಒಂದು ಎಮೋಷ್ನಲ್ ಹುಡುಗಿನ?
ಹಾಂ ಎಮೋಷ್ನಲ್ ರೀ.
ಹೌದಾ?
ಹಾಂ, ಅದರ ನನ್ನ ಪಾಯಿಂಟ್ ನನಗೆ ಬಂತಂದ್ರೆ ನಾ emotional, but in general normal ಅದೀನಿ. ನನಗೆ ಸಿಚುವೇಶನ್ ಹೆಂಗಿರುತ್ತೋ ಹಂಗೆ ರಿಯಾಕ್ಟ್ ಮಾಡ್ತೀನಿ ಹೊರತಾಗಿ ಅದನ್ನ ಮೀರಿ ಏನೋ ಮಾಡ್ಬೇಕಂತಿಲ್ಲ.
ಈಗ ಇಷ್ಟೊಂದೆಲ್ಲ ವಿಡಿಯೋ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ ನಿಮ್ಮದು ಸೋಷಿಯಲ್ ಮೀಡಿಯಾದಲ್ಲಿ, ಎಲ್ರಿಗೂ ಗೊತ್ತು ಪ್ರಿಯಾ ಸವದಿ ಅಂದರೆ ಯಾರು ಅಂತ.
ಹ್ಞೂ
ಸೊ ನಿಮಗೆ ಸಿನಿಮಾಗಳಲ್ಲಿ ಮಾಡಬೇಕು ಅಂತ ಇಷ್ಟ ಇಲ್ವಾ? ಯಾವುದೋ ಆಫರ್ ಬಂದಿಲ್ವಾ?
ಹಾಂ, ಸ್ಕೂಲ್ ಡೇಸ್ ಅಂತೇಳಿ ಒಂದು ಮೂವಿ ಮಾಡಿದ್ದೆ ರೀ ನಾನು. ಈಗ ಅದು ನೆಕ್ಸ್ಟ್ ಡಿಸೆಂಬರ್ ಮಟ್ಟ ಏನೋ ರಿಲೀಸ್ ಮಾಡ್ತೀನಂತ ನಾ ಆ ಥರ ಒಂದು ಮೂವಿ ಮಾಡೀನಿ ರೀ. ಮತ್ತು ಈಗ ಬಿಗ್ ಬಾಸ್ ಪ್ರಥಮ್ ಅವ್ರು ಅದಾರಲ್ಲ, ಅವ್ರ ಥ್ರೂ ಒಂದು ಸ್ವಾಮಿ ಅನ್ನೋ ಡೈರೆಕ್ಟರ್ ಸರ್ ಜೊತೆ ಒಂದು ಮೂವಿಗೆ ಹೇಳ್ಯಾರ. ಅದು ಎಲ್ಲ ಏನಿದ್ರು ನಮ್ಮ ಸ್ಲ್ಯಾಂಗ ರೀ, ನನಗೆ ಉತ್ತರ ಕರ್ನಾಟಕ ಭಾಷೆ ಒಳಗೆ
ಉತ್ತರ ಕರ್ನಾಟಕ ಬಿಟ್ಟು ಬೇರೆ ಭಾಷೆಯ ಸಿನಿಮಾಗಳನ್ನ ನೀವು ಮಾಡಲ್ವಾ?
ಮಾಡ್ತೀನಿ.
ಹಾ, ಓಕೆ.
ಬಟ್ ಅವು ಬಂದ್ರೆ ಡೈರೆಕ್ಟರ್ಗಳು ಹಂಗೆ ನನಗೆ ಮಾಡ್ರಿ ಅಂತಂದ್ರೆ ನಾನು ಮಾಡಕ್ಕೆ ರೆಡಿ ಇದ್ದೀನಿ. ಬಟ್ ಎಲ್ಲರಿಗೂ ನನಗೆ ಯಾಕೇನೋ ಈ ನಮ್ಮ ಸ್ಲ್ಯಾಂಗರಿಗೆ, ಯಾಕಂದ್ರೆ ಅಲ್ಲಿಂದ ಇಲ್ಲಿ ಬಂದರು ಮಂದಿ ಬೆಂಗಳೂರು ಭಾಷೆ ಅಲ್ಲಿಂದ ಇಲ್ಲಿ ಬರ್ತಾರ ಮಾಡಕ್ಕೆ ವಿಡಿಯೋಸ್ ಎಲ್ಲ ಸೀರಿಯಲ್ ಎಲ್ಲ ಮಾಡ್ತಾರೆ. ಬಟ್ ಇಲ್ಲಿ ಇದ್ದಿದ್ದ ಆ ಭಾಷಾಕ್ಕೆ ಅವರು ಚೇಂಜ್ ಆಗಿಬಿಡ್ತಾರೆ. ನಾವು ಇಲ್ಲಿ ಒಂದು ವಾರಕ್ಕೆ ಬಂದು ಹೋಕ್ಕಿನಿ ಶೂಟಿಗೆ, ಅದು ಇಲ್ಲಿ ಹೋಗೋತ್ನಾಗ ನನಗೆ ಆಯಿತು ಬರ್ತೀನಿ ನಾನು ಅಂದ್ರೆ ಇದು ಒಂದು ಸ್ವಲ್ಪ ಯಾಕೇನೋ ಬೆಂಗಳೂರು ನೀರು ಹೆಂಗೈತೋ ಏನೋ ಗೊತ್ತಿಲ್ಲ, ನಮ್ಮ ಭಾಷೆನೂ ಚೇಂಜ್ ಆಗಕ್ಕೆ ಟ್ರೈ ಆಕೈತಿ.
ಎಸ್, ಬೆಂಗಳೂರು ಭಾಷೆನೇ ಹಾಗೆ, ಬೆಂಗಳೂರು ನೀರೇ ಹಾಗೆ, ಯಾಕಂದ್ರೆ ಕಾವೇರಿ ನೀರು ಕುಡಿಯೋದು.
ಹಾಂ ಎಸ್ ಹಾಂ.